Audio Jungle. Audio Jungle.
ಜಾತಿಗಣತಿ ವರದಿ ಪುನರ್ ಪರಿಶೀಲಿಸಲು ಶಾಸಕ ಶ್ರೀನಿವಾಸ್ ಒತ್ತಾಯ. ರಾಜ್ಯ ಸರ್ಕಾರ ಮಂಡಿಸಲು ಹೊರಟಿರುವ ಜಾತಿಗಣತಿ ವರದಿಯು ಅವೈಜ್ಞಾನಿಕವಾಗಿದ್ದು ರಾಜ್ಯದ ಜನರು ವಿರೋಧ ಮಾಡ್ತಿದ್ದಾರೆ. ಜಾತಿಗಣತಿ ವರದಿಯನ್ನ ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಬೇಕು ಅಂತ ಶಾಸಕ ಎಸ್ಆರ್ ಶ್ರೀನಿವಾಸರವರು ಒತ್ತಾಯಿಸಿದ್ದಾರೆ. ಗುಬ್ಬಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ block level public health unit ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಜಾತಿಗಣತಿಯ ಬಗ್ಗೆ ಪರ ವಿರೋಧ ಚರ್ಚೆಗಳು ನಡೀತಾ ಇವೆ. ಯಾರು ಮನೆ ಮನೆಗೆ ಭೇಟಿ ನೀಡಿ ಜಾತಿಗಣತಿಯನ್ನ ಮಾಡಿಲ್ಲ. ಇದು ಅವೈಜ್ಞಾನಿಕವಾಗಿದ್ದು ಮತ್ತೊಮ್ಮೆ ಪುನರ್ ಪರಿಶೀಲಿಸಬೇಕು ಅಂತ ಒತ್ತಾಯಿಸಿದರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ ಅಂತ ನಾವು ಬಯಸುತ್ತೇವೆ. ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟ ವಿಚಾರ, ನಾನು ಅದರ ಬಗ್ಗೆ ಮಾತನಾಡೋದಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಇನ್ನು ಕಾರಣಾಂತರಗಳಿಂದ ಎಲ್ಲ ಸರ್ಕಾರಿ ಸಭೆ ಸಮಾರಂಭಗಳಲ್ಲೂ ಭಾಗವಹಿಸಲು ಆಗ್ತಾ ಇಲ್ಲ. ಆಹ್ವಾನ ಬಂದ ಕಾರ್ಯಕ್ರಮಗಳಿಗೆ ಹೋಗ್ತೇನೆ. ರಾಜಣ್ಣ ನನ್ನ ಮನೆಗೆ ಬರೋದಿಲ್ಲ, ನಾನು ರಾಜಣ್ಣನ ಮನೆಗೆ ಹೋಗೋದಿಲ್ಲ. ಸರ್ಕಾರ ಕೊಟ್ಟ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುವ ಕೆಲಸವನ್ನು ಮಾಡ್ತೇನೆ ಅಂತ ತಿಳಿಸಿದರು. ಇನ್ನು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮಾಡಲು ಸಿಬ್ಬಂದಿಗಳ ಕೊರತೆ ಇದ್ದು ಸಚಿವರೊಂದಿಗೆ ಮಾತನಾಡಿ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗುತ್ತೆ ಅಂತ ತಿಳಿಸಿದರು. ಜಿ ಹೊಸಹಳ್ಳಿ ಹತ್ತಿರ ಸುಸಜ್ಜಿತ ನೂತನ ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಮಾಡಲು 5 ಎಕರೆ ಜಮೀನು ಒದಗಿಸಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಕೆಆರ್ ವೆಂಕಟೇಶ್, ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ doctor Bindu Madhav, medical officer Keshav ಸೇರಿದಂತೆ ಸಿಬ್ಬಂದಿ ವರ್ಗ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಶಾಸಕರು ಭಾಗಿಯಾಗ್ತಾ ಇಲ್ಲ ಅಂತ.
ನನಗೆ ಇಷ್ಟ ಬಂದವಕ್ಕೆ ಹಾಕ್ತೀನಿ
ನಿನ್ನೆ ಸಿದ್ದರಾಮಯ್ಯ ಅವ್ರು ಬಂದ್ರು, ಆವಾಗ್ಲೂ ಕೂಡ ಎಲ್ಲೂ ಕಾಣಿಸ್ಕೊಳ್ಳಲ್ಲ.
ಅಲ್ಲಿಗೂ ಹೋಗಿಲ್ಲ, ಎಲ್ಲಿಗೂ ಕೂಡ ಹೋಗಿಲ್ಲ.
ಸರ್. ನಮ್ದೊಂದು ನೇಚರ್ ಐತೆ. ನಾನು ನನಗೆ ಮನಸ್ಸಿಗೆ ಒಪ್ಪಿದ್ರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ. ಮನಸ್ಸಿಗೆ ಒಪ್ಪಲಿಲ್ಲ ಅಂದ್ರೆ ಅವ್ರು ಎಷ್ಟು ದೊಡ್ಡ ಮನುಷ್ಯನಾಗಿರಲಿ, ಅವ್ರು ಯಾವ ಒಂದನಾಗಿರಲಿ, ನಾನು ಭಾಗವಹಿಸಲ್ಲ.
ಅಲ್ಲ, ಅದೇನಣ್ಣ ಶಾಸಕರ ನಡೆ ತೀವ್ರ ಕುತೂಹಲ ಕೆರಳಿಸಿದೆ ಏನು ಅಂತ?
ಏನೇನು ಆ ಥರ ಕುತೂಹಲ ನಡೆಸ್ತಕ್ಕಂಥದ್ದು ಏನೂ ಇಲ್ಲ. ನಾನು ಜನತಾದಳದಾಗಿದ್ದಾಗಲೂ ಅದೇ ಥರ ಇದ್ದೆ, ಈಗಲೂ ಅದೇ ಥರ ಇದ್ದೀನಿ.
ಇಲ್ಲ, ತುಮುಲ್ ಚುನಾವಣೆ ಮುಗಿದ್ಮೇಲೆ.
ನಾನು ಯಾರಿಗೂ ಬಕೆಟ್ ಹಿಡಿದು ರಾಜಕೀಯ ಮಾಡ್ತಕ್ಕಂಥ ಪ್ರವೃತ್ತಿ ನನಗಿಲ್ಲ.
ಅಲ್ಲ, ಅದು ನಿಮ್ಮ
ಅದರಿಂದ ನನಗೆ ವೈಯಕ್ತಿಕವಾಗಿ ಎಲ್ಲಿ ಹೋಗ್ಬೇಕು ಅನ್ಸುತ್ತೋ ಅಲ್ಲಿ ಹೋಗ್ತೀನಿ, ಎಲ್ಲಿ ಹೋಗೋದು ಬೇಡ ಅನ್ಸುತ್ತೋ ಅಲ್ಲಿ ಹೋಗಲ್ಲ. ಅಷ್ಟು ಬಿಟ್ಟರೆ ನನಗೇನು ಯಾರ ಬಗ್ಗೆನೂ ದ್ವೇಷ ಇಲ್ಲ.
ಅವರಿಬ್ಬರಿಂದ ಏನು ಗೆದ್ದಿಲ್ಲ. ಜಿಲ್ಲಾಡಳಿತ. Okay sir, okay sir, thank you.
ಅಲ್ಲ, ಎಲ್ಲೋ ಒಂದ್ ಕಡೆ ಮುನಿಸ ನಾವು ತುಮುಲ್ ತುಮುಲ್
ಇನ್ನು ಮುನಿಸು ತಣ್ಣಗಾಗಿಲ್ಲ ಶಾಸಕರದು ಅಂತ.
ಮುನ್ಸ್ಯಾಕೆ ನನ್ನ ಆಸ್ತಿ ಏನಾರ ಹೊಡೆದವ್ರ ಮುನ್ಸ್ಕೊಳಕ್ಕೆ?
ತುಮುಲ್ ಆದ್ಮೇಲೆ ಇಬ್ರು ಸಚಿವರ ಮೇಲೆ ಇದೆ ಅಂತ.
ಅಲ್ಲ, ನನ್ನ ಆಸ್ತಿ ಏನಾರ ಹೊಡೆದವ್ರ, ನಮ್ಮ ಅಪ್ಪನ ಆಸ್ತಿ ಏನಾರ ಹೊಡೆದವ್ರ, ಏನಕ್ಕೆ ಅವ್ರ ಮೇಲೆ ಮುನ್ಸ್ಕೊಳ್ಳಿ? ನಾನು ಮುನ್ಸ್ಕೊಂಡಿರ್ತಾನೆ, ನನಗೆ ಬರೋ ಭಾಗ್ಯ ಏನೈತೆ, ಅವ್ರು ಕಳ್ಕೊಳ್ಳೋದು ಏನೈತೆ ಮುನ್ಸ್ಕೊಳ್ಳೋದ್ರಿಂದ, ನೆನ್ಸ್ಕೊಳ್ಳೋದ್ರಿಂದ? ಅದೆಲ್ಲ ಏನೂ ಇಲ್ಲ. ರಾಜಕೀಯ ಬಗ್ಗೆ ನಾನು ಇದು ನಿರಂತರವಾಗಿ ನನ್ನ ರಾಜಕೀಯ ಜೀವನದಲ್ಲಿ ನಾನು ಅದೇ ಥರ ರಾಜಕೀಯ ಮಾಡ್ಕೊಂಬಂದಿರ್ತಕ್ಕಂಥದ್ದು. ಯಾರಿಗೂ ಬಕೆಟ್ ಹಿಡಿದು ಯಾರಿಗೂ ಓಲೈಸಿ ರಾಜಕೀಯ ಮಾಡ್ತಕ್ಕಂಥದ್ದು, ಮತ್ತು ಅದರಿಂದ ಅಧಿಕಾರ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಬ್ಬಂತ ಹೋಗಿ ಸಾಲ ಮಾಡಿದ್ರು ರಾಜಕೀಯ ಮಾಡ್ತಕ್ಕಂಥ ಪ್ರವೃತ್ತಿ ನನಗೇನಿಲ್ಲ. ಆ ಥರ ನಡವಳಿಕೆಗಳು ನಂದಿಲ್ಲ. ನಾನು ಅಧಿಕಾರದ ಹಿಂದೆ ಹೋದನೂ ಅಲ್ಲ. ನನಗೆ ಮಿನಿಸ್ಟರ್ ಆಗಿದ್ದೆ. ನಾನು ಮಿನಿಸ್ಟರ್ ಆಗೋ ದಿವಸ ನಾನು ಸೆಟ್ಲ್ ಆಗ್ತಿದ್ದೆ.
ಕುಮಾರಸ್ವಾಮಿ ಅವರು ಅವರ ಆಫೀಸಿಂದ ನಾನು ಸತೀಶ್ 4-5 ಸಾರಿ ಫೋನ್ ಹಾಕಿದ್ದ. ನಾನು ಸೆಟ್ಲಾಡಕ್ಕೆ ಹೋದಾಗ ಮನೇಲೇ ಬಿಟ್ಟು ಹೋಗ್ತೀನಿ ಮೊಬೈಲ. ನಾನು ಹೋಗಿ 9:30ಗೆ ಮೊಬೈಲ್ ನೋಡಿದೆ, ಯಾಕೆ ಇಷ್ಟೊಂದು ಸಾರಿ ಫೋನ್ ಹಾಕಿವ್ರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೋನ್ ಹಾಕ್ದೆ ವಾಪಸ್ಸು. CM ಎಲ್ಲ ಆಗ್ಬಿಡೋರು, ರಾಷ್ಟ್ರಪತಿ ಎಲ್ಲ ಆಗೋರು. ಬಾಯಿ ಚಟಗಳಿಗೆ ಯಾರ್ಯಾರು ಹೆಂಗೆ ಹೆಂಗೆ ಬೇಕಂಗೆ ಹಂಗೆ ಮಾತಾಡ್ಕೊಂತಾರೆ. ನೀನು ಈಗ ಮಾತಾಡಿದ್ರೆ ಏನು ಮೊದಲು ಕೊನೆ ಇದೆಯಾ? ಏನೂ ಇಲ್ಲ. ಯಾರು ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ಪ್ರಜಾಪ್ರಭುತ್ವ ಮಾತಾಡ್ಕೊಂತಾರೆ. ಅದರಿಂದ ಯಾರೋ ಸ್ವಾಮೀಜಿ ಹೇಳಿದ್ರೆ ಒಂದು ಬದಲಾವಣೆ ಆಗುತ್ತೆ ಅಂತಂದರೆ ಯಾವತ್ತು ಏನೇನೋ ಆಗೋಗಿರೋದು ಈ ದೇಶದಲ್ಲಿ. ಎಲ್ಲ ಸುಳ್ಳು ಸುಮ್ಮನೆ ಮಾತಾಡ್ಕೊಂತಾರೆ ಅಷ್ಟೇ. ಆ ಸಮಾಜದ ಬಗ್ಗೆ ಅವ್ರಿಗೂ ಪ್ರೀತಿ ಇರುತ್ತೆ, ಅದಕ್ಕೆ ಅವ್ರ ಸಮಾಜದಾಗ ಯಾರೋ ಒಬ್ರು ಆಗಲಿ ಅಂತ ಅವ್ರ ಬೇಡಿಕೆ ಮುಂದಿಟ್ಟಿರ್ತಾರೆ. ಬಿಟ್ಬಿಟ್ರೆ ಸ್ವಾಮೀಜಿಗಳು ಹೇಳಿದ್ರಿಂದ ಏನೂ ಆಗಲ್ಲ.
5 ವರ್ಷ ಇವರೇ ಸಿಎಂ ಮುಂದುವರಿತಾರೆ ಸಿದ್ದರಾಮಯ್ಯ.
ಮುಂದುವರಿಲಿ ಅನ್ನೋದು ಆಸೆ ನಮಗೂ. ಯಾರು ಆಗ್ತಾರೋ ಗೊತ್ತಿಲ್ಲ, ಹೈಕಮಾಂಡ್ ಏನು ಹೇಳ್ತಾ ಗೊತ್ತಿಲ್ಲ.
ಯಾವ್ದು ಅಲ್ಲ ಇಲ್ಲ DKಶಿ ಅವ್ರು ಬಹಳ ಒತ್ತಡ ಕೂಡ ಇದೆ ಅಂತ ಎಲ್ಲೋ ಒಂದ್ ಕಡೆ ಆರಂಭದಲ್ಲೇ 3 ವರ್ಷ 2 ವರ್ಷ ಅಂತ ಏನೋ ಆಗಿತ್ತಂತೆ
ಯಾಕೆ ಯಾರಿಗೆ ಹೇಳಿದ್ರು? ನಿನ್ಗೆ ಹೇಳಿದ್ರು DKಶಿ ನಾನು ಆಗ್ತೀನಿ?
2.5 ವರ್ಷ ಆಯ್ತು.
ಅಂತ ಸುದ್ದಿ ಇತ್ತು ಅಂತ.
ನೀವಿದ್ರ ಅಲ್ಲಿ?
ಅಲ್ಲ, ನೀವು ಮಾತಾಡಿದ್ರೆ ನಾವು ಮಾತಾಡಿರ್ತೀವಿ, ನೀವಲ್ಲ, ನಿಮ್ಮ ರಾಜಕೀಯ ಮುಖಂಡರು ಮಾತಾಡೋದನ್ನ ನಾವು
ನೀವ್ಯಾರು ಇದ್ರ ಅಲ್ಲಿ? ನಾನು ಯಾವತ್ತು ಹೇಳಿದ್ವಲ್ಲ.
ಶಾಸಕರುಗಳು.
ಮಾತಾಡಿರ್ತೀವಿ.
ಯಾರೋ ಸರ್ ತಲೆ ಕೆಟ್ಟವ್ರು ಯಾರೋ ಮಾತಾಡ್ತಾರಷ್ಟೇ ಸರ್. ಹೈಕಮಾಂಡಾಗ ಆಗಿರೋದು ನನಗೂ ನಿನಗೂ ಏನು ಗೊತ್ತಾಗುತ್ತೆ ಸರ್? ಸುಮ್ಮನೆ ಬಾಯ್ಚಟಕ್ಕೆ ಇಲ್ಲಿ ಮಾತಾಡ್ಕೊಳೋದು, ನೀವು ಅದನ್ನೆಲ್ಲ ಬೆಳಗ್ಗೆ ಸಾಯಂಕಾಲ ತನಕ ಚಚ್ಚೋದು, ಅದೊಂದು ನ್ಯೂಸ್ ಹೋಗೋದು, ಇವೆಲ್ಲ ವ್ಯವಸ್ಥೆ ಎತ್ತೋಗ್ತಾ ಇದ್ವಿ ನಾವೆಲ್ಲ. ನನಗೇನು ಕೆಲಸ ವಹಿಸೈತೋ ಸರ್ಕಾರ, ನನಗೇನು ಜನ ನನಗೆ ತೀರ್ಪು ಕೊಟ್ಟರೋ ಆ ಕೆಲಸನ ನಾನು ಅದುಮ್ಕೊಂಡು ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ನಿಮ್ಮ ಮೀಡಿಯಾದವ್ರು ಕೇಳ್ತೀರಾ ಅಂತ ಹೇಳ್ಬಿಟ್ಟು ನೀವು ಅದನ್ನು ತಗೊಂಡು ಒಂದು ದಿವಸ ಎಲ್ಲ ಉಜ್ಜಿ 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 ಏನು ವ್ಯವಸ್ಥೆಯಲ್ಲಿ ಇದ್ದೀವಿ ಸರ್ ನಾವು? ಏನ್ರಾಗಿದ್ದೀವಿ? ಕೆಲವರು ತಲೆಕೆಟ್ಟರೆಲ್ಲರೂ ರಾಜಕೀಯದಾಗ ಅವ್ರೆ ಏನು ಬೇಕಾದಂಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇವೆಲ್ಲ ಈ ಥರ ಆಗಬಾರ್ದು. ನಾನು ಹಿಂದೆಲ್ಲ ನೋಡ್ತಿದ್ದೆ ಎಂತೆಂಥ.